ಆಮೇಲೆ ಈ ವಚನಗಳನ್ನು ಈಗ ಆಲ್ರೆಡಿ ನಮ್ಮ ಬಸವ ಸಮಿತಿ ಆಸ್ಟ್ರೇಲಿಯಾದಲ್ಲಿ ಮಕ್ಕಳು ತಗೊಂಡು ಕಾಂಪೋಸಿಷನ್ ಮಾಡ್ತಿದ್ದಾರೆ already. They are going to sing in English, they are going to release those Vachanas across the world, so that ನಮ್ಮ ವಚನಗಳು ಭಾಷೆಗೆ ಸೀಮಿತ ಆಗಬಾರ್ದು, ಇದು ಪ್ರತಿ ದೇಶದಲ್ಲಿ ಕೂಡ ಪ್ರತಿಯೊಂದು ಮೂಲೆಯಲ್ಲೂ ಮುಟ್ಬೇಕನ್ನೋ ಒಂದು ಆಶೆ. ತುಂಬಾ ಈಗ B S Patil sir, Nagabharana sir ಮಾತಾಡಿರೋದ್ರಿಂದ I am a very small small entity for this event ಅನ್ನಿಸ್ತಾ ಇದೆ. ಯಾಕಂದ್ರೆ ಈ ಒಂದು ವೇದಿಕೆನೇ ನನಗೆ, ಈ ವೇದಿಕೆಗೆ ನಾನು ತುಂಬಾ ಚಿಕ್ಕವನಂತ ನಾನು ಭಾವಿಸ್ತೀನಿ. Professor Gill, we have such a great pleasure to have you today. So all the way from United States, he is with us. ನನಗೆ ಹೇಳಕ್ಕೆ ಆ್ಯಕ್ಚುಲಿ ಇವತ್ತು ಇವತ್ತಿನ ಒಂದು ಗಳಿಗೆನೆ ಒಂದು ಅಮೃತದ ಗಳಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ಒಂದೇ ನಿಮಿಷ ಒಂದು ಚಿಕ್ಕ ಪರಿಚಯ ಕೊಟ್ಟು, ಯಾಕಂದ್ರೆ ಇದ್ರ ಬಗ್ಗೆ ಮಾತಾಡೋಕ್ಕೆ ತುಂಬ ಇದೆ, ತುಂಬ ಇನ್ನೂ ಸರ್ ಎಲ್ಲ ಮಾತಾಡ್ತಿದ್ದಾರೆ, ಬಿದಿರಿ ಸರ್ ಇದ್ದಾರೆ. So being in Australia ನಾವು I I am an Australian citizen ನಾವು. It's been ಆರು ವರ್ಷ ಆಯಿತು ನಾನು. So I started my career in Bangalore and then as a software engineer I worked here for seven to eight years. ಅದಾದಮೇಲೆ ನಾನು ಸಿಡ್ನಿಗೆ ಹೋಗಿ ಒಂದು ಶಾರ್ಟ್ ಟರ್ಮ್ ಅಂತ ಹೋದಾಗ ನಮ್ದು ಒಂದು ದೊಡ್ಡ ಭಾರತದ ಬಳಗ, ಕನ್ನಡಿಗರ ಬಳಗ ಆಸ್ಟ್ರೇಲಿಯಾದಲ್ಲಿ ಇರೋ ಇದ್ದಿದ್ರಿಂದ ಈ ಏಳು ವರ್ಷಗಳು ಹೇಗೆ ಕಳೀತೆ ಅನ್ನೋದೇ ನನಗೆ ಗೊತ್ತಾಗ್ಲಿಲ್ಲ. ಆಮೇಲೆ ನಮ್ಮದು ಅಲ್ಲಿ ಬಸವ ಸಮಿತಿ ಇದೆ. We have been running Basava Samiti from last twenty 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 two years ಆಸ್ಟ್ರೇಲಿಯಾದಲ್ಲಿ. ತುಂಬ ಜನರಿಗೆ ನಾವು ಭಾರತದಲ್ಲಿ ಹಾ ಇದ್ರೂ ಕೂಡ ಅದರ ಒಂದು ಕೆಲವೊಬ್ಬರಿಗೆ ಎಲ್ಲ ಕಾರ್ಯಕ್ರಮಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ನಡೀತಾ ಇದೆ ಅನ್ನೋದು ಒಂದು ಸ್ವಲ್ಪ ಗೊತ್ತು ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಸೊ ಈಗ ನಮ್ಮಲ್ಲಿ ಬಸವ ಸಮಿತಿ ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳಿಂದ ಶುರುವಾಗಿ ಪ್ರತಿ ಒಂದು ಎರಡು ತಿಂಗಳಿಗೆ ತಿಂಗಳಿಗೆ ಒಂದ್ಸತಿ ನಾವು ಮಹಾಮನೆ ಕಾರ್ಯಕ್ರಮವನ್ನು ಮಾಡ್ತೀವಿ. ಅಲ್ಲಿ ಎಲ್ಲರೂ ಸೇರ್ತೀವಿ, ನಮ್ಮ ಮಕ್ಕಳನ್ನ ಕರೆಸಿ ನಾವು ಕನ್ನಡದಲ್ಲಿ ಇಂಗ್ಲಿಷ್ನಲ್ಲಿ ವಚನಗಳನ್ನ ಹಾಡಿಸುವಂತ ಒಂದು ಕಾರ್ಯಕ್ರಮವನ್ನು ಅಲ್ಲಿ ಮಾಡ್ತಿರ್ತೀವಿ. Recently, like an year ago, we have made a constitution for our Basava Samiti, Australia, New Zealand and Singapore. We have a chapter for every state in Australia. ನಮ್ಮಲ್ಲಿ ಏಳು ರಾಜ್ಯಗಳಿದೆ, ಪ್ರತಿಯೊಂದು ರಾಜ್ಯದಲ್ಲಿ we have made a chapter, Sydney, Brisbane, Perth ಅಂತ. ಸೊ ಪ್ರತಿ ಒಂದು ರಾಜ್ಯಗಳಲ್ಲಿ ನಮ್ಮದೇ ಆದಂತಹ ಒಂದು ಕಮ್ಯುನಿಟಿ ಇದ್ಕೊಂಡು ಅದಕ್ಕೆ ಈಗ we have a constitution, we have a treasury, we have a president for our whole Basava Samiti organization, which is very soon going to be a very good identifiable organization in Australian government. So ಇದು ನಮ್ಮ ಬಸವಣ್ಣನ ಒಂದು ಶಕ್ತಿ, ಬಸವಣ್ಣನ ಒಂದು ತತ್ವ ಯಾವ ರೀತಿ ಆ, ಹರಡಕ್ಕೆ ಸಾಧ್ಯ ಇದೆ ಅನ್ನೋದಕ್ಕೆ ಒಂದು ಸಾಕ್ಷಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಮುಂದಿನ ನನ್ನ ಈ ಈ ಬುಕ್ ಈ ಪುಸ್ತಕದ ಒಂದು ಇವತ್ತಿನ ಕಾರ್ಯಕ್ರಮ, ಯಾಕಂದ್ರೆ ಇದು ಭಾರತದಿಂದ ಪ್ರಪಂಚಾದ್ಯಂತ ಹೋಗ್ಬೇಕು. ಆ ಒಂದು ಗಳಿಗೆ ಮತ್ತು ಆ ಒಂದು ಜವಾಬ್ದಾರಿ ನನ್ನಂಥ ತುಂಬಾ ಯುವಕರು ಭಾರತದಿಂದ ಹೊರಗಡೆ ಇರೋರ ಹೆಗಲ ಮೇಲಿದೆ ಅಂತ ನಾನು ಭಾವಿಸ್ತೀನಿ. ಸೊ ಅದನ್ನ ಪೂರ್ತಿ ಮಾಡುವಂತ ಕಾರ್ಯಕ್ಕೆ ನಿಮ್ಮದೆಲ್ಲ ಸಹಕಾರನೂ ಬೇಕಂತ ನಾನು ತಮ್ಮಲ್ಲೆಲ್ಲ ಪ್ರಾರ್ಥಿಸ್ತೇನೆ. ಆಮೇಲೆ ಆ, ಇನ್ನೂ ಹೆಚ್ಚಿನ ಮಾತಾಡೋಕ್ಕಿಂತ ಮೊದಲು ಒಂದು ವಚನದಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ನಾನು ಕಲಿತಾ ಇದ್ದೀನಿ ಸಂಗೀತವನ್ನ. ಸೊ ಒಂದು ವಚನ ಹೇಳಿ ಅದ್ರಲ್ಲಿ ಇಂಗ್ಲಿಷ್ದಲ್ಲಿ ನಾವು ಮುಂದೆ ಏನೇನು ಮಾಡ್ಬೇಕು ಅನ್ಕೊಂಡಿದೀವಿ, ಯಾವ ರೀತಿ ಅದನ್ನು ಕಂಪೋಸಿಷನ್ ಮಾಡಬೇಕು, ಯಾವ ರೀತಿ ನಮ್ಮ ಅಂತಾರಾಷ್ಟ್ರೀಯ ಆ, ಶರಣರಿಗೆ ಅದನ್ನು ಯಾವ ರೀತಿ ಮುಟ್ಟಿಸ್ಬೇಕಂತ ಅನ್ನೋದನ್ನ ನಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಒಂದು ಅಕ್ಕಮಹಾದೇವಿ ವಚನದಿಂದ ಶುರು ಮಾಡಕ್ಕೆ. ಹಸಿವಾದೊಡೆ ವೇಕ್ಷಾನಗಳುಂಟು ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆ ಬಾವಿಗಳುಂಟು, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆ ಬಾವಿಗಳುಂಟು, ಹಸಿವಾದೊಡೆ ಭಿಕ್ಷಾನ್ನಗಳುಂಟು. ಶಯನಕ್ಕೆ ಹಾಳು ದೇಗುಲಗಳುಂಟು, ಶಯನಕ್ಕೆ ಹಾಳು ಶಯನಕ್ಕೆ ಹಾಳು ದೇಗುಲಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಆತ್ಮ ಸಂಗಾತಕ್ಕೆ ಆತ್ಮ ಸಂಗಾತಕ್ಕೆ ಆತ್ಮ ಸಂಗಾತಕ್ಕೆ ಚನ್ನಮಲ್ಲಿಕಾರ್ಜುನನುಂಟು, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ಹಸಿವಾದೊಡೆ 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 ಭಿಕ್ಷಾನ್ನಗಳುಂಟು. ಈ ಒಂದು ವಚನಗಳನ್ನ ನಾವು ಆ, ಕನ್ನಡದಿಂದ ತುಂಬಾ ನಮ್ಮ ದೇಶಗಳಲ್ಲಿ, ನಮ್ಮ ರಾಜ್ಯಗಳಲ್ಲಿ ಪ್ರಭಾವಿತ ಆಗಿದ್ದೀವಿ. ಆದ್ರೆ ಅದನ್ನ ಇಂಗ್ಲಿಷ್ನಲ್ಲಿ ಆ, ಒಂದು ಒಂದು ಚಿಕ್ಕ ಒಂದು ಟ್ಯೂನ್ ಅನ್ನು ನಾವು ಶುರು ಮಾಡಿದ್ವಿ. It looks very impressive. ಆಮೇಲೆ ಈ ವಚನಗಳನ್ನು ಈಗ ಆಲ್ರೆಡಿ ನಮ್ಮ ಬಸವ ಸಮಿತಿ ಆಸ್ಟ್ರೇಲಿಯಾದಲ್ಲಿ ಮಕ್ಕಳು ತಗೊಂಡು ಕಂಪೋಸಿಷನ್ ಮಾಡ್ತಿದ್ದಾರೆ already. They are going to sing in English. They are going to release those Vachanas across the world, so that ನಮ್ಮ ವಚನಗಳು ಭಾಷೆಗೆ ಸೀಮಿತ ಆಗಬಾರ್ದು, ಇದು ಪ್ರತಿ ದೇಶದಲ್ಲಿ ಕೂಡ ಪ್ರತಿಯೊಂದು ಮೂಲೆಯಲ್ಲೂ ಮುಟ್ಬೇಕನ್ನೋ ಒಂದು ಆಶೆ. ಇದನ್ನ ಇಂಗ್ಲಿಷ್ನಲ್ಲಿ ನಾವು ಹಾಡಿದಾಗ ತುಂಬಾ it it sounds very beautiful. ಇಂಗ್ಲಿಷಲ್ಲಿ ಫಸ್ಟ್ ಟ್ರಾನ್ಸ್ಲೇಷನ್ ಹೇಳ್ಬಿಡ್ತೀನಿ, ನಮ್ಮ ಯಲಿಗಾರ್ ಸರ್ ಮಾಡಿರ್ತಕ್ಕಂಥದ್ದು. If I be hungry, there are alms. If I be thirsty, there are ponds, wells and streams. To sleep, there are ruins of temples. O Lord Channa Mallikarjuna, for my soul mateship, thou art there for me, O Lord. How beautifully it is translated. If I be hungry, there are alms. If I be thirsty, there are ponds, wells and streams. If I be hungry, there are alms. If I be thirsty, there are ponds, wells and streams. To sleep there are ruins of temples. To sleep there are ruins of temples. O Lord Channa Mallikarjuna, O Lord Channa Mallikarjuna, for my soulmateship, thou art there for me, thou art there for me.
O Lord, O Lord, O Lord Channamallikarjuna. How beautiful it is. I think, Professor Gill, this is, this is going to be a wonderful piece of work uh, that Mister Yaligar sir has done. So that, that there are thousands of diamonds and you know gems like this, around more than nine hundred Vachanas, which have been translated into English. I think ಎಲ್ಲ ಪ್ರಪಂಚದಾದ್ಯಂತ ಈ ಒಂದು ವಚನಗಳು ಕರ್ನಾಟಕ, ಭಾರತ ದೇಶಕ್ಕೆ ಉಳಿದೇನೆ. ಇದನ್ನ ನಾವು ಎಲ್ಲ ಕಡೆ ತಗೊಂಡು ಹೋಗ್ತೀವಿ. I will take an initiative to take it to Australia. We will find good singers. We will make all your children to compose these vachanas and sing in English. ಅದೇ ತರ ಭಾಷೆಗೆ ನಮ್ಮ ಮಕ್ಕಳು ಕೂಡ ಈಗ ಎಷ್ಟೋ ಜನ ಕನ್ನಡ ಮೀಡಿಯಂ, ಇಂಗ್ಲಿಷ್ ಮೀಡಿಯಂ ಅಲ್ಲಿ ಕಲಿಯುವಂತ ತುಂಬಾ ಮಕ್ಕಳಿದ್ದಾರೆ. ಅದನ್ನ ಯಲಿಗಾರ್ ಸರ್ ತುಂಬಾ ಬ್ಯೂಟಿಫುಲ್ ಆಗಿ ಬುಕ್ ಅಲ್ಲಿ ಬರೆದಿದ್ದಾರೆ. I think we have to give this book as a handbook for all our children. I think if my father would have not given me this book of Vachana in my childhood, ಬಹುಶಃ ನಾನು ಎಷ್ಟೋ ದೇಶಗಳು ಸುತ್ತಾಡಿ ಬೇರೆ ಬೇರೆ ಪಾಶ್ಚಾತ್ಯ ಸಂಸ್ಕೃತಿಯನ್ನು ನೋಡಿದ್ರು ಕೂಡ ನಮ್ಮ ಭಾರತ, ನಮ್ಮ ಸಂಸ್ಕೃತಿ, ನಮ್ಮ ಒಂದು ಧರ್ಮ ಅನ್ನೋದೇನಿದೆಯಲ್ಲ, ಅದು ನಮಗೆ ರಕ್ತಗತ ಆಗೋದಕ್ಕೆ ಇದು ನಮ್ಮ ಸಂಸ್ಕೃತಿನೇ ಕಾರಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇದಕ್ಕೆ ಆ ಬಸವಣ್ಣನ ಒಂದು ತತ್ವ ಮತ್ತು ಅವರ ಒಂದು ಶಕ್ತಿಯಿಂದಲೇ ನಮ್ಮಲ್ಲೆಲ್ಲ ಇದು ಎಂಬೆಡ್ ಆಗಕ್ಕೆ ಸಾಧ್ಯ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಅದೇ ರೀತಿ ಬುಕ್ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕಂತಂದ್ರೆ, I think I am very very small, ಯಾಕಂದ್ರೆ ತುಂಬಾ ಮಹನೀಯರು ಮತ್ತೆ ಘನತೆ ವೆತ್ತವರು ಅದ್ರ ಬಗ್ಗೆ ಮಾತಾಡ್ತಾರೆ. The title itself says ನಮ್ಮ ಭಾರತದ ಸಂಸ್ಕೃತಿ ಗ್ರೇಟ್ನೆಸ್ ಏನಪ್ಪಾ ಅಂತಂದ್ರೆ, ಈ ಟೈಟಲ್ ಕೇಳಿದಾಗ ಲಾಸ್ಟ್ ವೀಕ್ ನಾವು ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಯಲಿಗಾರ್ ಸರ್ದು ಒಂದು ಸ್ಪೀಚ್ ಅನ್ನ ಮತ್ತೆ ಈ- ಈ ಪುಸ್ತಕದ ಇಂಟ್ರೊಡಕ್ಷನ್ ಅನ್ನು already we have introduced in Australia, Sydney Basava Jayanti Basava ಸಮಿತಿಯಲ್ಲಿ. People are so excited. ಎಲ್ಲ ಮಕ್ಕಳು, ಹಿರಿಯರು, they are waiting for the book. They did not want to wait for a week. They wanted book. So <laughs> today we have officially released the book. All these books are going to you know export it to Australia and also America, New Zealand, everywhere. I I am definitely sure that you know ಎಲ್ಲರಿಗೂ ಈ ಒಂದು ಟ್ರಾನ್ಸ್ಲೇಷನ್ ಎಲ್ಲ ಮಕ್ಕಳಿಗೆ ರೀಚ್ ಆಗುತ್ತೆ ಅನ್ನೋ ವಿಶ್ವಾಸ ನನಗಿದೆ. ಆಮೇಲೆ ಬುಕ್ ಬಗ್ಗೆ ಹೇಳಬೇಕು ಅಂತಂದ್ರೆ, I think Me My Is Thee, ನನ್ನೊಳಗಿನ ನಾನು ನೀನೇ. ಇದು ಈ ಈ title it self has already ಇದು ಎಲ್ಲಿ ತಗೊಂಡು ಹೋಗುತ್ತೆ ಅಂತಂದ್ರೆ, ಎಷ್ಟೋ ವೇದ, ಉಪನಿಷತ್ತು, ಅದ್ವೈತ ವೇದ ಅಂತ ಎಲ್ಲ ಎಲ್ಲ ಓದಿದ್ರು ಕೂಡ ಕೊನೆಗೆ ಬರೋದು ನಾನು ಯಾರೂ ಅಲ್ಲ ಅಂತ ಅನ್ನೋದು. ಸೊ ನಮ್ಮ ಭಾರತದ ಧರ್ಮದ ಸಂಸ್ಕೃತಿ, ನಮ್ಮ ಪ- ಹಳಕಟ್ಟಿಯವರು ತಗೋಬಹುದು, ಸಿದ್ದೇಶ್ವರ ಅಪ್ಪಾಜಿಯವರು ತಗೋಬಹುದು, ಎಲ್ಲಾ ಮಹನೀಯರು ನಮ್ಮ ಭಾರತದ ಸಂಸ್ಕೃತಿ ಯಾವ ರೀತಿ ಅಂದ್ರೆ ಎಂತೆಂಥ ಸಾಧನೆಗಳನ್ನು ಮಾಡಿ ಇದು ನಾನಲ್ಲ ಅನ್ನುವ ಒಂದು ಅರಿವಿದೆಯಲ್ಲ, that is that is Bharat, that is Bharat, that is Bharat. ಯಾಕಂದ್ರೆ ಎಲ್ಲಾನು ಮಾಡ್ಬಿಡ್ತೀವಿ ನಾವು, ಆದ್ರೆ ಇದು ನಾನಲ್ಲ, ಇದು ನಂದಲ್ಲ, this is not me. So ಅದೇ ಒಂದು ಭಾವವನ್ನ, ಒಂದು ಅನುಭವವನ್ನ D Y S P Yaligar sir ಅದನ್ನ ಅವ್ರ ಪುಸ್ತಕದಲ್ಲಿ ಸಮರ್ಪಿಸಿದ್ದಾರೆ. So I am very very happy and honoured to be in this event today. ಅದಕ್ಕೆ ಆ, ಇನ್ನೂ ತುಂಬಾ ತುಂಬಾ ಮಾತಾಡೋದಿದ್ರೆ ಸಮಯದ ಒಂದು ಭಾವ ಕಡಿಮೆ ಇರೋದ್ರಿಂದ ಇನ್ನೊಂದು ವಚನ ಮಾಂತೇಶ್ ಸರ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. So I would like to sing. ಒಂದು ತುಂಬಾ ಒಂದು ಅದ್ಭುತವಾದ ವಚನವನ್ನ ಇವತ್ತು ನಮ್ಮ ಯಲಿಗಾರ್ ಸರ್ದು ಫೇವರೇಟ್ ಕೂಡ ಅದು ಪುಟ್ಟರಾಜ ಗವಾಯಿಗಳ ವಚನವನ್ನು ನಾನು ಸ್ಮರಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅಂದ್ರೆ ಎಂಥ ಸಂತರು, ಎಂಥ ಅನುಭವಿಗಳು, ಯಾಕಂದ್ರೆ ಗಾನಯೋಗಿ ಅಂತ ಆಗಿ ಹೋದವರು ಯೂನಿವರ್ಸ್ ಅಲ್ಲಿ ಒಬ್ಬರೇ ಪಂಚಾಕ್ಷರ ಗವಾಯಿಗಳು. ಅದು ನನ್ನ ಬಾಯಿಂದ ತುಂಬ ತುಂಬ, ಯಾಕಂದ್ರೆ ಎಲ್ಲಾ ಯೋಗಿಗಳು ಆಗಿದ್ದಾರೆ, ಅದರ ಗಾನಯೋಗಿ is the only one in the universe. So I think ಎಲ್ಲ ಮಹನೀಯರ ಒಂದು ಇನ್ಸ್ಪಿರೇಷನ್ ಆ ಒಂದು ವಚನ ನಾನು ಹೇಳಕ್ ಇಷ್ಟಪಡ್ತೀನಿ. ಅಂದ್ರೆ ಕಣ್ಣು ಇಲ್ಲದೆ ಇರುವುದು ಕೂಡ ಒಂದು ಆಶೀರ್ವಾದ ಅನ್ನೋ ಒಂದು ಭಾವವನ್ನ ಪುಟ್ಟರಾಜ ಗವಾಯಿಗಳು ತುಂಬಾ ಬ್ಯೂಟಿಫುಲ್ ಆಗಿ ಅದರಲ್ಲಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ, ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ ಶಿವನಿದ್ದರೆ ಶಿವನಿದ್ದರೆ, ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ ಶಿವನಿದ್ದರೆ ಶಿವನಿದ್ದರೆ, ಗುರುವೇಕೆ ಬೇಕು ಲಿಂಗವ ಕೊಡುವುದಕ್ಕೆ, ಗುರುವೇಕೆ ಬೇಕು ಲಿಂಗವ ಕೊಡುವುದಕ್ಕೆ, ಜಂಗಮನೇಕೆ ಬೇಕು ಭಕ್ತಿ ಪರೀಕ್ಷಿಸುವುದಕ್ಕೆ, ಜಂಗಮನೇಕೆ ಬೇಕು ಭಕ್ತಿ ಪರೀಕ್ಷಿಸುವುದಕ್ಕೆ, ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ ಶಿವನಿದ್ದರೆ ಶಿವನಿದ್ದರೆ. ಕಂಡ ಕಂಡುದನೆಲ್ಲ ದೇವರೆಂದು ತಿಳಿದು, ಕಂಡ ಕಂಡುದನೆಲ್ಲ ದೇವರೆಂದು ತಿಳಿದು, ಅಡ್ಡ ಬೀಳುವ ಜನರ ನೋಡಬಾರದೆಂದೇ ಎನ್ನ ಕಣ್ಮುಚ್ಚಿದೆಯೇನಯ್ಯ, ಎನ್ನ ಕಣ್ಮುಚ್ಚಿದೆಯೇನಯ್ಯ, ಎನ್ನ ಕಣ್ಮುಚ್ಚಿದೆಯೇನಯ್ಯ, ಗುರುಕುಮಾರ ಪಂಚಾಕ್ಷರೇಶ್ವರ, ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ ಶಿವನಿದ್ದರೆ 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 ಶಿವನಿದ್ದರೆ. Sir, thank you so much. ತುಂಬ ತುಂಬ ಧನ್ಯವಾದ. Thank you.